ಕರ್ನಾಟಕ ರಾಜ್ಯದ ಲೋಕಸಭಾ ಇಪ್ಪತ್ತೆಂಟು ಕ್ಷೇತ್ರಗಳ ವಿಶ್ಲೇಷಣೆ ಹೇಳಿದ್ನಿ. ಆ ವಿಶ್ಲೇಷಣೆಯ ಮುಖಾಂತರ ಈಗ ಒಂದೊಂದು ಕ್ಷೇತ್ರದಾಗ ಅಖಾಡಕ್ಕೆ ಇಳಿಯಾರ ಎಂತಿಂಥ ವ್ಯಕ್ತಿಗಳು ಇಳಿಯಾಕತ್ತಾರ ಗೊತ್ತೈತೇನ್ರಿ? ಮೊಟ್ಟ ಮೊದಲೇ ಸುದ್ದಿ ಸ್ಟಾರ್ಟ್ ಮಾಡ್ತೇನೆ ಬೆಳಗಾವಿದಿಂದ. ಬೆಳಗಾವಿ ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಮೃಣಾಲ್ ಹೆಬ್ಬಾಳ್ಕರ್ ಭಾಳ ಪಾದರಸ ಚುರುಕದಂತೆ ಓಡಾಡಕತ್ತಾನ್ರಿ ಹುಡುಗ. ತಾಯಿ ಡೈರೆಕ್ಷನ್ ಐತ್ರಿ, ಮಾವಂದ ರಣತಂತ್ರ ಅದಾವ. ಇವೆಲ್ಲ ನೋಡಿದ್ರೆ ಆ ಸಣ್ಣ ವಯಸ್ಸಿನ ಹುಡುಗ ಇಂಜಿನಿಯರ್ ಪದವಿ ಪಡೆದಾನ, ಮೃಣಾಲ ಹೆಬ್ಬಾಳ್ಕರ್ ಲೋಕಸಭಾ ಪ್ರವೇಶ ಮಾಡ್ತಾನ ಅನ್ನೋದು ಕಾಂಗ್ರೆಸ್ಸದಲ್ಲಿ ಒಂದು ಹುರುಪಿನ ವಾತಾವರಣ ಹುಟ್ಟಾಕಾಕತೈತಿ ಅನ್ನೋ ತಡ ಅಲ್ದ ಭಾರತೀಯ ಜನತಾ ಪಕ್ಷದವರು ಸುಮ್ಕೊಂಡಂಗಿಲ್ರಿ. ಅದ್ರ ಏಟಿಗೆ ಎದುರಾಳಿ ಕುಸ್ತಿ ಹಿಡಿ ಪೈಲ್ವಾನನ ತರ್ಬೇಕಿರಲ್ಲ, ಇವ್ರೇನು ಚಿಂತನೆ ಮಾಡತ್ತಾರ ಗೊತ್ತೈತೇನ್ರಿ? ಎಲ್ಲಿ ಮೃಣಾಲ್ ಹೆಬ್ಬಾಳ್ಕರ್ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಅಧಿಕೃತವಾಗಿ ಘೋಷಣೆ ಆದ, ಅದು ರಭಸದ ಸುನಾಮಿ ಅಲೆ ಅಂತ ಬರ್ತೈತಿ. ಆ ಸುನಾಮಿ ಅಲೆಗೆ ದೊಡ್ಡ ಅಲೆನ ತಡಿ ಒಡ್ಬೇಕಿರಲ್ಲ. ಅದರ ಸಲುವಾಗಿ ಭಾರತೀಯ ಜನತಾ ಪಕ್ಷದವರು ಏನು ಮಾಡಾಕತ್ತಾರ, ಇದೇ ಬೆಳಗಾವಿ ಜಿಲ್ಲೆಯಲ್ಲಿ ರಿಟೈರ್ಡ್ ಆದಂಥ ಜಿಲ್ಲಾಧಿಕಾರಿ ಮತ್ತು ಪ್ರಾದೇಶಿಕ ಆಯುಕ್ತರು ಆದಂಥ ಎಂ ಜಿ ಹಿರೇಮಠ ಸಾಹೇಬರನ್ನ ತೆರೆಯ ಮರೆಯಲ್ಲಿ ಭಾರತೀಯ ಜನತಾ ಪಕ್ಷದಿಂದ ಟಿಕೆಟ್ ಕೊಟ್ರ ಇದು ಗೆಲುವು ಕುದುರಿ ಆಗತೈತಿ. ಯಾಕಂದ್ರೆ ಜಿಲ್ಲಾಧಿಕಾರಿಯಾಗಿ ಪ್ರತಿ ಗ್ರಾಮ ತಾಲೂಕು ಮಟ್ಟದಲ್ಲಿ ಬೆಳಗಾವಿ ಲೋಕಸಭಾ ವ್ಯಾಪ್ತಿಯಲ್ಲಿ ಅನೇಕ ಜನಪ್ರಿಯ ಕಾರ್ಯಗಳನ್ನು ಮಾಡಿದಾರಲ್ಲ ಇದೇ ಎಂ ಜಿ ಹಿರೇಮಠ ಅವರು. ಯಾಕಂದ್ರೆ ಅವರು ಬೈಲಹೊಂಗಲ್ ತಾಲೂಕುದವ್ರ, ಇದೇ ಜಿಲ್ಲೆಯಲ್ಲಿ ಬೆಳೆದು ಬಂದವರ, ಅನೇಕ ರಾಜಕಾರಣಿಗಳ ಜೊತೆ ನಿಕಟ ಸಂಪರ್ಕ, ಉನ್ನತ I A S ಪದವಿ ಹೊಂದಿದವರು, ಜಿಲ್ಲಾಧಿಕಾರಿಯಾಗಿ ಮತ್ತೆ ಇಲ್ಲೇ ರೀಜನಲ್ ಕಮಿಷನರ್ ಆಗಿ ಪ್ರಾದೇಶಿಕ ಆಯುಕ್ತರಾಗಿ ರಿಟೈರ್ಡ್ ಆಗಿ ಈಗ ಭಾರತೀಯ ಜನತಾ ಪಕ್ಷದಿಂದ ತೆರೆ ಮರೆಯಲ್ಲಿ ಎಂ ಜಿ ಹಿರೇಮಠನ ಎಲ್ಲೇರಿ ಇಳಿಸಿರಂದ್ರ ಈ ಕಾಳಗ ದೇಶ ನೋಡ್ತೈತಿ. ಅದರ ಸಲುವಾಗಿ ಮೃಣಾಲ ಹೆಬ್ಬಾಳ್ಕರ್ ಏನು ಪ್ಲ್ಯಾನ್ ಮಾಡಾಕತ್ತಾನ ಗೊತ್ತೈತೇನ್ರಿ? ಸಣ್ಣ ವಯಸ್ಸಿನ ಹುಡುಗ, ನೋಡಾಕ ಭಾಳ ಮೃದು ಕಾಂತಾನ, ಆದ್ರೆ ನೆಟ್ವರ್ಕ್ ಭಾಳ ಜೋರೈತ್ರಿ. ಕರೆಂಟ್ ಹೈ ವೋಲ್ಟೇಜ್ ಇದ್ದಂಗೆ ಮೃಣಾಲ್ ಹೆಬ್ಬಾಳ್ಕರ್. ಈಗ ನೋಡ್ರಿ, ಲೋಕಸಭಾ ಬೆಳಗಾವಿ ಕ್ಷೇತ್ರದ ಪ್ರತಿ ಬ್ಲಾಕ್ ಮಟ್ಟದಾಗ ಸಹಿತ ತನ್ನ ಯುವಕರ ಪಡೆ ತಯಾರು ಮಾಡ್ಕೊಂಡು ಇನ್ನು ಶಂಕ ಊದುದಷ್ಟ ಬಾಕಿ ರೀ. ಆ ಶಂಕನ ಆವಾಜ ಇನ್ನು ಬೆಳಗಾವಿ ಲೋಕಸಭಾದಾಗ ಕೇಳಿತಂದ್ರ ಯುವಕ ಯುವತಿಯರೇ ಇನ್ನು ಬೆನ್ನ ಹತ್ತಿ ಬಿಡ್ತಾರ. ಎರಡು ಸಾವಿರ ಗ್ಯಾರಂಟಿ ಅದಾವ, ಐದು ಗ್ಯಾರಂಟಿಗಳು ಅದಾವ್ರಲ್ಲ. ತಾಯಿದು ಒಂದು ತಾಕತ್ತು ಒಂದೈತಿರಲ್ಲ ಕರ್ನಾಟಕದಾಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಮಾನ್ಯ ಸಚಿವರು, ಮುಂದಿನ ಭಾವಿ ಮುಖ್ಯಮಂತ್ರಿಗಳು ರಾಣಿ ಚೆನ್ನಮ್ಮನ ಅವತಾರ ತಾಳವಳು. ಅನೇಕ ಬಾರಿ ಹೇಳಿದೀವಿ ಅಕ್ಕನ ಬಗ್ಗೆ, ಏನು ಕಡಿಮೆ ಹೇಳೋದು ಅವಶ್ಯಕತೆ ಇಲ್ಲ. ಯಾಕಂದ್ರೆ ತಮ್ಮನ ಕರ್ನಾಟಕ ರಾಜ್ಯದಾಗ ದಾಖಲೆ ಮುಖಾಂತರ ಎಲ್ಲಿ ಎಮ್ ಎಲ್ ಸಿ ಸ್ಥಾನಕ್ಕೆ ಪ್ರಥಮ ಪ್ರಾಶಸ್ತ್ಯದ ಮತಗಳನ್ನು ತಂದ ಚುಕ್ಕಾಣಿ ಹಿಡಿದಂಥ ಇದೇ ಮಹಾತಾಯಿ ತನ್ನ ಮಗನನ್ನು ಲೋಕಸಭಾ ಕಳಿಸೋ ಸಲುವಾಗಿ ಶಪಥ ತಗೊಂಡಾಳ. ಅನೇಕ ಆರಾಧ್ಯ ದೇವಿಗಳು ಆ ಮಗುವಿಗೆ ಆಶೀರ್ವಾದ ಮಾಡ್ಯಾರ. ಅದಕ್ಕಿಂತಲೂ ಹೆಚ್ಚು ಈ ಮಹಾತಾಯಿ ಆಶೀರ್ವಾದ ಮಾಡ್ಯಾಳ ಅಂದ್ರೆ ಇನ್ನು ಮರ್ನಾಲ ಹೆಬ್ಬಾಳ್ಕರ್ನ ಮುಖದಾಗ ನಗು ಬರಾಕತೈತಲ್ರಿ. ಯಾವಾಗ ಅವರ ಕಚೇರಿ ಕುವೆಂಪು ನಗರಕ್ಕೊಮ್ಮೆ ಹೋಗ್ರಿ, ಅಲ್ಲಿರುವ ಅವರ ಆಪ್ತ ಸಹಾಯಕರು ಮತ್ತು ಗನ್ಮ್ಯಾನ್ಗಳು ಕರೆದುಕೊಂಡು ಹೋಗ್ತಾರ. ಯಾವ ರಾಜಕಾರಣಿಗಳು ಸಹಿತ ಇದನ್ನು ಅಳವಡಿಸಿಕೊಳ್ಳಬೇಕು. ಯಾಕಂದರೆ ರಾಜಕಾರಣಿಗಳ ಹೆಸರನ್ನು ಕೆಡಿಸೋರು ಅವರ ಆಪ್ತ ಕಾರ್ಯದರ್ಶಿಗಳು, ಗನ್ಮ್ಯಾನ್ಗಳು ಮತ್ತು ಅವರ ಪಿ ಎಗಳು. ಯಾರೋ ಒಂದು ದೂರ ದುಃಖ ತುಂಬ ಅಂತ ಒಂದು ಬಂದಿರ್ತಾರ, ಹೋಗಿ ಕೇಳಿದ ತಕ್ಷಣ ಎಲ್ಲಿದಾರ ಶಾಸಕರು ನಮ್ಮ ಮಂತ್ರಿಗಳು ಅಂದ್ರೆ ಆರಾಮ್ ಮಾಡಾಕತ್ತಾರ, ಮೀಟಿಂಗ್ ಮಾಡಾಕತ್ತಾರ, ಅಲ್ಲಿ ಹೋಗ್ಯಾರ ಇಲ್ಲಿ ಹೋಗ್ಯಾರ ಅಂತೇಳಿ ಸುಳ್ಳು ಹೇಳಬಾರದು. ನಿಜಾಂಶ ಹೇಳ್ರಿ. ಅವನು ಭಾಳ ದುಃಖಿತಾಗಿ ಬಂದಿರ್ತಾನ ಒಂದು ಅರ್ಜಿ ತಗೊಂಡು, ಅವನಿಗೆ ನೇರವಾಗಿ ಆ ಮಂತ್ರಿಗೆ ಭೇಟಿ ಮಾಡಿಸಿದ್ರೆ ಎಷ್ಟು ಖುಷಿ ಆಕೈತ್ರಿ. ಇವತ್ತು ರಾಜ್ಯಾದ್ಯಂತ ಅನೇಕ ಮಹಾನ ಮಂತ್ರಿಗಳು ನಾನು ನೇರ ನೇರ ಸಂದರ್ಶನ ತೆಗೆದುಕೊಂಡೆ. ಚಳಿಗಾಲ ಅಧಿವೇಶನ ಇರ್ಬೋದು, ಇದೇ ವಿಧಾನಸಭೆಯ ಅಧಿವೇಶನದಲ್ಲಿಯೂ ಸಹಿತ ನಾನು ಅನೇಕ ಬಾರಿ ಮಂತ್ರಿಗಳ ಸಂದರ್ಶನ ಕೊಟ್ಟಾಗ ಎಲ್ಲರ ಬಾಯಿಯಲ್ಲಿಯೂ ಮತದಾರರ ಬಾಯಿಯಲ್ಲಿಯೂ ಒಂದು ದೂರು ಬರುವುದು, ಸಾಹೇಬರು ಭಾಳ ಒಳ್ಳೆಯವ್ರಿ, ಮೇಡಮ್ ಭಾಳ ಒಳ್ಳೆಯವರು, ಆದರೆ ಅವರ ಸುತ್ತಮುತ್ತಲಿನಲ್ಲಿ ಇರುವವರು ಭಾಳ ಡೇಂಜರು, ನಮಗೆ ಅವರು ಎಮಾರಿಸ್ತಾರ್ರಿ, ಎಲ್ಲಿ ಹೋಗೋದು ಹೇಳ್ರಿ, ಎಲ್ಲಿ ಕುಂಡ್ತಾರ, ಎಲ್ಲಿ ಹೋಗ್ತಾರ ಅನ್ನೋದು ಸಹಿತ ನಮಗೆ ಹೇಳೋದಿಲ್ಲ. ನಾವು ಬಂದಿರ್ತೀವಿ ಅಷ್ಟೊಂದು ದೂರಿಂದ ಕಿಲೋಮೀಟರ್ಗಳು ನೋಡಿ ನಾವು ಬಂದು ವಸ್ತಿ ಮಾಡಬೇಕು ನಮ್ಮ ಮಂತ್ರಿನ ಭೇಟಿ ಆಗಾಕ. ಇವತ್ತು ಅನೇಕ ಮಂತ್ರಿಗಳದಾರ, ಇದೇ ಬೆಳಗಾವಿ ಜಿಲ್ಲೆಯಲ್ಲಿ ಎಂತೆಂಥ ರಾಜಕಾರಣಿಗಳದಾರ. ನೇರ ನೇರ ಜನತಾ ದರ್ಶನ ಮಾಡೋ ಸಲುವಾಗಿ ಕುರ್ಚಿ ಮೇಲೆ ಕೂತ್ರಂದ್ರೆ ಬೆಳಗಿನ ಸಂಜೆ ತನಕ ಹೇಳೋದಿಲ್ಲ. ಇದೇ ಉಸ್ತುವಾರಿ ಮಂತ್ರಿದು ಸಂತ ಜನತಾ ದರ್ಶನ ನೋಡಿದಿರಿ, ದೈನಂದಿನ ಭೇಟಿ ನೋಡಿದಿರಿ. ಟಿ ಪಿ ಪ್ರವಾಸ ಪಟ್ಟಿ ಕರ್ನಾಟಕ ರಾಜ್ಯದಲ್ಲಿ ಏಕೈಕ ಶಾಸಕ ಮತ್ತು ಏಕೈಕ ಮಂತ್ರಿಯ ನೇರವಾದ ಟಿ ಪಿ ಬರ್ತೈತೆ ಅಂದ್ರೆ ಸತೀಶ್ ಜಾರಕಿಹೊಳಿ. ಸತೀಶ್ ಜಾರಕಿಹೊಳಿದು ಯಾಕೆ ಹೇಳ್ತಾನೆ ಕಾಕ ಅಂತಿರ್ಬೇಕು ಕೆಲವ್ರು, ಭಾಳ ಪ ಪದೇ ಪದೇ ಕೇಳ್ತಾರೆ ಸತೀಶ್ ಜಾರಕಿಹೊಳಿದ ಹೇಳ್ತಿಲ್ಲ ಅಂತೇಳಿ. ಸತೀಶ್ ಜಾರಕಿಹೊಳಿಯಲ್ಲಿ ಆದರ್ಶ ಸಿದ್ಧಾಂತಗಳದಾವ, ಯಾವುದೇ ಪಕ್ಷದಾಗಿರುವಾರಕ್ಕೆ ನಮಗೇನು ಮಾಡೋದು ತೊಗೊಂಡ್ರಿ, ಆದ್ರೆ ಅವರು ಮಾಡುತ್ತಿರುವ ಕಾರ್ಯಚಟುವಟಿಕೆಗಳನ್ನು ಬೆಳಕಿಗೆ ತರುವುದು ಈ ಖಡಕ ಜವಾರಿ ಕಾಕ ಯಾವಾಗಲೂ ನೇರ ನೇರ ಹೇಳ್ತಾನೆ. ಯಾರು ಸತೀಶ್ ಜಾರಕಿಹೊಳಿ ಇರಲಿ, ಯಾರು ಬಾಲಚಂದ್ರ ಜಾರಕಿಹೊಳಿ ಇರಲಿ, ರಮೇಶ್ ಜಾರಕಿಹೊಳಿ ಇರಲಿ, ಅವರ ಕಾರ್ಯ ಚಟುವಟಿಕೆಗಳು ಜನಸ್ಪಂದನೆ ಜೊತೆ ಯಾವ ರೀತಿ ವರ್ತನೆ ಮಾಡ್ತಾರ ಅದನ್ನು ನೋಡ್ಯಾದರೂ ಇವತ್ತು ಕಲಿಯಬೇಕು. ಅದನ್ನೇ ಮಾರ್ಗದರ್ಶನದಂತೆ ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ತಮ್ಮ ಕಚೇರಿಯಾಗ ಅದೇ ಪರಿಪಾಟನೆ ಮಾಡಾಕತ್ತಾಳ್ರಿ. ಹೋಗ್ರಿ, ಅಲ್ಲಿ ಇರಲಿಲ್ಲ ಅಂದ್ರೂ ತಾಯಿ ಮಗ ಬಂದು ದೂರ ದುಃಖ ತುಂಬ ಅಂತ ತಗೋತಾನ, ಸ ವಿನಯದಿಂದ ಮಾತಾಡ್ತಾನ, ಚಹಾ ಕುಡಿಸಿ ಕಳಿಸ್ತಾನ. ದೂರಿಂದ ಬಂದವರಿಗೆ ಒಂದು ಆಶಾದಾಯಕವಾಗಿ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ತಾಯಿಯ ಮುಖಾಂತರ ಹೇಳಿಸ್ತಾನ, ತಾ ಹೇಳಾಕ ಹೋಗೋದಿಲ್ಲ. ಇದೆಂಥ ಅದ್ಭುತ ರಾಜಕಾರಣಿ, ಸಣ್ಣ ಹುಡುಗಿನ ವಯಸ್ಸಿನ ಯುವಕ.
ಈ ಯುವಕನ ಹಣೆ ಬರದಾಗ ಭವಿಷ್ಯ ಐತಿ. ಈ ಯುವಕ ಇಂದಿಲ್ಲ ನಾಳೆ ದೊಡ್ಡ ರಾಜಕಾರಣಿಯಾಗಿ ಭವಿಷ್ಯದ ನಾಯಕನಾಗಿ ಬೆಳಿತಾನಂತ ಹೇಳಿದೀವಿ. ಇದೇ ರೀತಿ ಗೋಕಾಕದ ರಾಹುಲ್ ಜಾರಕಿಹೊಳಿ ಮತ್ತು ಪ್ರಿಯಾಂಕಾದು ನಾವು ಭವಿಷ್ಯ ಹೇಳಿದ್ದೀವಿ. ಅದೇ ರೀತಿ ಚನ್ನರಾಜ್ ಹಟ್ಟಿಹೊಳಿ ಭವಿಷ್ಯವೂ ಸಹಿತ ಅಡ್ವಾನ್ಸ್ ಹೇಳಿದ್ವಿ. ಇವತ್ತು ವಿಧಾನ ಪರಿಷತ್ತಿನ ಚಿಂತನ ಮಂಥನ ಕಾರ್ಯದಲ್ಲಿ ಇರುವಂಥ ಮೇಲ್ಮನೆಯ ಸದಸ್ಯತ್ವ ಹೊಂದಿದಾರಂದ್ರೆ ಬಹಳ ಗೌರವದ ಸ್ಥಾನ ರೀ. ಶಾಸಕರಾಗಬಹುದು, ಆದ್ರೆ ಒಂದು ಚಿಂತನೆ ಮಂಥನೆ ಒಂದು ಚಾವಡಿ ಅದು, ಅಲ್ಲಿ ಬಹಳ ಗೌರವ ಐತಿ ವಿಧಾನ ಪರಿಷತ್ತಿನ ಸದಸ್ಯ ಸ್ಥಾನಕ್ಕೆ. ಅಂಥ ಸ್ಥಾನವನ್ನು ಪಡಿಸಿದಾಳ ಇವಳೇ ಅಕ್ಕ ಲಕ್ಷ್ಮೀ ಹೆಬ್ಬಾಳ್ಕರ್. ಇನ್ನು ಮಗನ ಎಂ ಪಿ ಮಾಡೋದು ಎಷ್ಟ್ರಿ? ಕುಂತಳಂದ್ರೆ ಒಂದು ರೌಂಡ್ ತಿರುಗಾಡ್ಲಂದ್ರೆ ಆ ಮತಗಳು ಕ್ರೋಢೀಕರಣ ಬಹು ಅಂತ ಬರ್ತಾವ. ಎಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ತನ್ನ ಮಗನ ಕಾಡ ಕೇಳಿಸಿಳಂದ್ರ ಇನ್ನು ಭಾರತೀಯ ಜನತಾ ಪಕ್ಷದಾರ ಡವಡವ ಅಂಥೇಳಿ ಇನ್ನು ಜಿಲ್ಲಾಧಿಕಾರಿ ಎಮ್ ಜಿ ಮಾಜಿ ಎಮ್ ಜಿ ಹಿರೇಮಠ ಅವರ ಮೊರೆ ಹೊಂಟಾರ. ಇನ್ನು ಕಾಲ ನಿರ್ಣಯ ತಗೋತೈತಿ, ಯಾರು ಅಭ್ಯರ್ಥಿ ಆಗ್ತಾರ ಅನ್ನೋದು ಕೂಲಂಕುಷವಾದ ಒಂದು ಸೂಕ್ಷ್ಮ ಮಾಹಿತಿ ಕೊಟ್ಟಿದ್ದೀನಿ. ಇನ್ನು ಬರುವ ದಿನಗಳಲ್ಲಿ ಬೆಳಗಾವಿ ಮತ್ತು ಚಿಕ್ಕೋಡಿ ದೊಡ್ಡ ರಣರಂಗದ ಕನಗಳಾಗತಾವ, ಹೈ ವೋಲ್ಟೇಜ್ ಕ್ಷೇತ್ರಗಳು. ಇಲ್ಲಿ ಜಾರಕಿಹೊಳಿ ಸಾಮ್ರಾಜ್ಯ ಏನು ತೀರ್ಮಾನ ತಗೋತೈತಿ ಅದೇ ಅಂತಿಮ ತೀರ್ಮಾನ ಅನ್ನೋದು ಕಾಕಾ ಕಡಕ ಜವಾರಿ ಮುಖಾಂತರ ಹೇಳ್ತಾನ. ಆದರೆ ಇಲ್ಲಿ ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಲೇನೂ ಪ್ರೀತಿ ಭಾಳ ಐತ್ರಿ. ಇದು ಒಂದು ಸ್ವಲ್ಪ ಮೈನಸ್ ಪ್ಲಸ್ ನೋಡ್ರಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಯಾವಾಗಲೂ ಯಾರಿಗೂ ಒಂದು ದ್ವೇಷ ಮತ್ತು ದ್ವೇಷದಿಂದ ಮಾತಾಡೋದಿಲ್ಲ, ಸಿಟ್ಟಿಗೆ ಬರುವಂಗೆ ಮಾತಾಡೋದಿಲ್ಲ, ಕರೆದು ಮಾತಾಡಿಸ್ತಾಳ, ಅದೇ ಅವಳಿಗೆ ಪ್ಲಸ್ಸು. ಮಗನೂ ಹಂಗೆ ಬೆಳೆದಾನ, ಸೊಸಿನೂ ಅಂತಾದ ಭದ್ರಾವತಿದಿಂದ ಡಾಕ್ಟರ್ ತಿಂತಂದಾಳ. ಅವಳು ಸಹಿತ ಸಾಮಾಜಿಕ ಚಟುವಟಿಕೆ ಮುಖಾಂತರ ತನ್ನ ಗಂಡ ಮೃಣಾಲ್ ಜೊತೆ ಹೆಗಲು ಹೆಗಲು ಕೊಟ್ಟು ಇವತ್ತು ಸಂಚಾರ ಮಾಡಾಕತ್ತಾರ. ಇನ್ನು ಬೆಳಗಾವಿ ಲೋಕಸಭೆದಾಗ ಮೃಣಾಲ್ ಹೆಬ್ಬಾಳ್ಕರ್ ಒಂದು ಕುರುಕ್ಷೇತ್ರದ ಕ್ಷೇತ್ರದಲ್ಲಿ ಗೆದ್ದು ತೋರಿಸ್ತಾನ ಅನ್ನೋದೇ ವಿಶೇಷ ಸ್ಟೋರಿ. ಹಂಗಾದ್ರೆ ನಂಬರ್ ಒನ್ ಚಾನಲ್ ಖಡಕ್ ಜವಾರಿ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡ್ತೀರಿ. ಹಂಗಾದ್ರೆ ಏನು ಅನಿಸಿಕೆ ಅದಾವ ಮೃಣಾಲ್ ಹೆಬ್ಬಾಳ್ಕರ್ ಮತ್ತು ಎಂ ಜಿ ಹಿರೇಮಠ ಸಾಹೇಬರ ಬಗ್ಗೆ? ನಿಮ್ಮ ಅನಿಸಿಕೆಗಳನ್ನು ನೇರವಾಗಿ ತಿಳಿಸ್ರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.